ಈಗ ಶಾಲೆ ರಜಾ ಇರೋದ್ರಿಂದ ಮಕ್ಕಳು ಮನೆಯೊಳಗೆ ಇರ್ತಾರೆ, ಏನಾರು ತಿನ್ನಕ್ಕೆ ಸಾಯಂಕಾಲ ಕೇಳ್ತಿರ್ತಾರೆ. ಅವಾಗ ಈ ರೆಸಿಪಿನ ಟ್ರೈ ಮಾಡಿರಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. Uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಆಂಧ್ರ ಸ್ಟೈಲ್ನೊಳಗೆ ಬದನೆಕಾಯಿ ಬೋಂಡಾ ಮಾಡೋದು ಹೆಂಗಂತ ಹೇಳ್ಕೊಡ್ತೇನೆ. ಮೊದಲಿಗೆ ಬದನೆಕಾಯಿನ ಹಸಿರು ಬದನೆಕಾಯಿ ತೊಗೋಬೇಕು. ಅವನ್ನ ತೊಳೆದು ಪ್ಲಸ್ ಆಕಾರನೊಳಗೆ 4 ಭಾಗ ಅರ್ಧದಷ್ಟು ಸೀಳಿ ಇವನ್ನ ಎಣ್ಣೆ ಒಳಗೆ ಕರಿಬೇಕಾಗ್ತೈತಿ. ಡೀಪ್ ಫ್ರೈ ಮಾಡ್ಕೋಬೇಕು. ಎಣ್ಣೆ ಏನು ಜಾಸ್ತಿ ಹೀರ್ಕೊಳ್ಳೋಂಗಿಲ್ಲ, ಯಾಕಂತಂದ್ರೆ ಇದು ಪೂರ್ತಿ ಎಣ್ಣೆ ಬಸ್ತ ತೆಗಿತೀವಿ. ಹಾಗೇನು ಎಣ್ಣೆ, ಯಾಕಂದ್ರೆ ಇದು ಎಣ್ಣೆ ಒಳಗನ ಬೇಯಬೇಕಾಗುತ್ತೆ. ಹಿಂಗಾಗಿ ಇದನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಇದು ಆಂಧ್ರ ಸ್ಟೈಲ್ ರೆಸಿಪಿ. ಹೆಚ್ಚಾಗಿ ರಾಯಚೂರು, ಮಂತ್ರಾಲಯ, ಮಾನ್ವಿ ಕಡೆ ಈ ಒಂದು ಬದನೆಕಾಯಿ ಬೋಂಡಾನ ಮಾಡ್ತಾರೆ. ನಮ್ಮ uttara karnatakada ಭಾಗದ ಕಡೆ ರೌಂಡಾಗೆ ಬದನೆಕಾಯಿನ ಕಟ್ ಮಾಡಿ ಅದರೊಳಗೆ ಮೆಣಸಿನ್ಕಾಯಿ ಪೇಸ್ಟ್ ಇಟ್ಟು ಅದನ್ನ ಹಿಟ್ಟೊಳಗೆ ಅದ್ದಿ ಬಿಡ್ತಾರೆ. ಆದರೆ ಈ ಕಡೆ ಇಡೀ ಬದನೆಕಾಯಿನ ತೊಗೊಂಡು ಎಣ್ಣೆ ಒಳಗೆ ಫ್ರೈ ಮಾಡಿ ಈ ರೀತಿ ಮಾಡ್ತಾರೆ ನೋಡ್ರಿ. ಇದು ಒಂಥರ ಟೇಸ್ಟ್ ಚಲೋ ಇರ್ತೈತಿ. ಇಲ್ಲಿ ನಾನು ಒಂದು ಅರ್ಧ ಬೌಲ್ನಷ್ಟು ತೊಗೊಂಡೇನಿ ಹಸೆ ಕಡಲೆ ಹಿಟ್ಟು. ಆ ಬದನೆಕಾಯಿ ಸ್ವಲ್ಪ ಮೆತ್ತಗಾದ್ಮೇಲೆ ಅದನ್ನ ತೆಗೆದು ಒಂದು ಸೈಡ್ ಎತ್ತಿಟ್ಕೊಂಡು ನೀವು ಈ ಹಿಟ್ಟು ಕಲ್ಸೋದಕ್ಕೆ ರೆಡಿ ಮಾಡ್ಕೋಬೇಕಾಗ್ತೈತಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೀನಿ, ಒಂದು ಕಾಲು ಚಮಚದಷ್ಟು ಜೀರಿಗೆ ಪುಡಿ ಹಾಕೀನಿ, ಒಂದು ಕಾಲು ಟೀ ಸ್ಪೂನಷ್ಟು ಅಡ್ಗೆ ಸೋಡಾ ಹೇಳ್ತಾರಲ್ಲ, ಅಡ್ಗೆ ಸೋಡಾ ಅದನ್ನ ಹಾಕ್ಕೊಂಡೇನಿ. ಒಂದು ಸ್ವಲ್ಪ ಅಜ್ವಾನ ಹಾಕ್ಕೊಳ್ತೀನಿ, ಕೈಗೆ ಸ್ವಲ್ಪ ತಿಕ್ಕಿ ಹಾಕ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ರಿ. ಈ ಅಜ್ವಾನ ಘಮ ಬರೋದಕ್ಕೆ ಹಾಕ್ತಾರೆ. ಆಮೇಲೆ ಕಡಲೆಬೇಳೆ ಹಿಟ್ಟು ತೊಗೊಂಡಿರ್ತೀವಲ್ಲ, ಅದು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ತೈತಿ, ಹಂಗಾಗಬಾರ್ದು ಅಂತ ಅಜ್ವಾನ ಹಾಕಿವಿ. ಅರಿಶಿನ ಪುಡಿ ಕಲರ್ ಸಲುವಾಗಿ ಹಾಕೇನಿ. 2 ಚಮಚದಷ್ಟು ಎಣ್ಣೆ ಬಿಸಿ ಮಾಡಿರೋದು ಹಾಕ್ಕೊಂಡೇನಿ, ಅಂದ್ರೆ ಸ್ವಲ್ಪ ಹಗುರವಾಗಿ ಬರಲಿ ಅಂತ ಹಾಕೇನಿ. ಆಮೇಲೆ ಅಡ್ಗೆ ಸೋಡಾನ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಎಣ್ಣೆ ಜಾಸ್ತಿ ಹೀರ್ಕೊಂಡ್ಬಿಡ್ತೈತಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಇವನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ರಿ. ಮೊದ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನ ಕಲಸ್ಕೊಳ್ರಿ. ಹಿಟ್ಟು ಎಲ್ಲ ಗಂಟಿರ್ಲಾರ್ದಂಗೆ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಕತಿ. ಹಿಂಗೆ ಪಾತ್ರೆ ಒಳಗೆ ಈಗೇನು ನಾವೇನು ಪಾತ್ರೆ ತೊಗೊಂಡಿವಲ್ಲ ಅದನ್ನ ಹಿಂಗೆ ರೌಂಡ್ ಶೇಪಾಗಿ ಹಿಟ್ಟನ್ನ ಹಿಂಗೆ ಕಲಸ್ಕೊತ ಹೋಗ್ರಿ. ಅದು ಏನಾಗ್ಬಿಡ್ತೈತಿ, ಗಂಟು ಇರೋದಿಲ್ಲ ಮತ್ತು ಒಂಥರ ಹಿಟ್ಟು ಹಗುರವಾಗಿ ಬರ್ತೈತಿ. ಆವಾಗ ನಾವೇನು ಬೋಂಡ ಮಾಡ್ತೀವಲ್ಲ ಅದು ಸಹಿತ ಹಗುರವಾಗಿ ಟೇಸ್ಟಿಯಾಗಿನ ಬರ್ತಾವೆ. ಹಿಟ್ಟು ಕಲಸೋದು ಕೆಲವೊಂದು ಸಲ ಒಂದು ನಾವು ಸರಿಯಾದಂತಹ ವಿಧಾನವನ್ನು ಅನುಸರಿಸಿದ್ವಿ ಅಂದ್ರೆ ಮಾಡ್ತಕ್ಕಂತಹ ಅಡಿಗೆನೂ ಚಲೋನೇ ಇರ್ತೈತಿ. ಮತ್ತು ಈ ರೀತಿ ರೌಂಡ್ ಶೇಪಾಗಿ ನಾವು ಹಿಟ್ಟನ್ನ ಒಡೆಯೋದು ಅಂತ ಹೇಳ್ತಾರೆ. ಹಿಂಗೆ ಮಾಡೋದ್ರಿಂದ ಬದನೆಕಾಯಿ ಬೋಂಡ ಹಗುರವಾಗಿನ ಬರ್ತಾವೆ ಮತ್ತು ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬರ್ತೈತಿ. ಈಗ ಒಂದು 5 ನಿಮಿಷದವರೆಗೂ ಈ ಹಿಟ್ಟನ್ನ ಒಡೆದು ಆದಮೇಲೆ ನಾವು ಬೋಂಡಾನ ಮಾಡ್ಕೋಬೇಕಾಗ್ತೈತಿ. ಎಣ್ಣೆನೂ ಇನ್ನೊಂದು ಸ್ವಲ್ಪ ಅದಕ್ಕೆ ಏನು ಬದ್ನೆಕಾಯಿ ಕರ್ದಿಟ್ನಲ್ಲ ಅದ್ರಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಕಾಸಾಕಿಟ್ಟೇನಿ. ಎಣ್ಣೆ ಕಾಸಾಕಿಟ್ಟನ ನಾನು ಇದನ್ನ ಹಿಟ್ಟನ್ನ ಕಲಸ್ಕೊಳಕತ್ತೀನಿ. ಈ ಹಿಟ್ಟು ಈ ಥರ ಹಿಂಗೆ ಸಾಫ್ಟಾಗಿ ಬರ್ತೈತಿ. ಒಂದು 5 ನಿಮಿಷ ಈ ರೀತಿ ಮಾಡಿಕೊಂಡಾಗ ಅಡುಗೆ ಸೋಡಾನ ನೀವು ಜಾಸ್ತಿ ಹಾಕಿದ್ರೆ ಎಣ್ಣೆ ಹೀರ್ಕೊಳ್ಳೋ ಚಾನ್ಸಸ್ ಇರ್ತೈತಿ. ಹಂಗೆ ನೀವು ನೀರನ್ನು ಜಾಸ್ತಿ ಹಾಕಿದ್ರೆ ಆ ಬೋಂಡಾದೊಳಗಿಂದು ಬೋಂಡಾ ಏನೈತಲ್ಲ ಅದ್ರ ಎಣ್ಣೆ ಜಾಸ್ತಿ ಹೀರ್ಕೊಳ್ತೈತಿ. ಅದಕ್ಕೆ ನೀವು ಒಂದು ಸರಿಯಾದಂತಹ ವಿಧಾನದೊಳಗೆ ಹಿಟ್ಟನ್ನ ಕಲಸ್ಕೊಳ್ರಿ. ಆ ಬದ್ನೆಕಾಯಿ ಏನು ಕರ್ದಿಟ್ಕೊಂಡಿದ್ನಲ್ಲ ಅದ್ರೊಳಗೆ ಆ ಹಿಟ್ಟೊಳಗೆ ಎದ್ದಿ ಈ ಥರ ಬಿಡತ್ತ ನೋಡ್ರಿ. ಈಗ ಮಿರ್ಚಿ ಮಾಡ್ತೀವಲ್ಲ ಅದೇ ಥರ ನಾವು ಮಿರ್ಚಿ ಮೆಣಸಿನ್ಕಾಯಿನ ಹಿಟ್ಟೊಳಗೆ ಎದ್ದಿ ಬಿಡ್ತಿರ್ತೀವಿ, ಅದೇ ಥರನೇ ಈಗ ಕರ್ದಿಟ್ಕೊಂಡಿರೋ ಬದ್ನೆಕಾಯಿನೂ ಹಿಟ್ಟೊಳಗೆ ಎದ್ದಿ ಈ ರೀತಿ ಬಿಟ್ಕೋಬೇಕು. ನಾನಿಲ್ಲಿ ಒಂದು 3 ಬಿಡ್ತೇನೆ, ಜಾಸ್ತಿನೂ ಏನು ಇದು ಮಾಡೋದಿಲ್ಲ, ಯಾಕಂದ್ರೆ ಬಾಳ್ಗೆ ಅಂಥ ದೊಡ್ಡದೇನಿಲ್ಲ. ನೀವು ಬೇಕಿದ್ರೆ ಜಾಸ್ತಿ ದೊಡ್ಡ ಬಾಳ್ಗೆ ಇದ್ದರೆ ಒಂದು 4 5 ಹಿಂಗೆ ಬಿಡ್ಬೋದು. ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜಿನ ಬಾಳ್ಗೆ ತೊಗೊಂಡಿರೋದ್ರಿಂದ ಒಂದು 3ರಷ್ಟು ಬೋಂಡಾನ ಬಿಟ್ಟೇನಿ. ಮೊದಲು ಅದನ್ನ ನೀವು ತಿರುವಿ ಹಾಕಕ್ಕೆ ಹೋಗಬ್ಯಾಡ್ರಿ, ಸ್ವಲ್ಪ ಬಿಡಿ ಬಿಡಿ ಮಾಡಿಕೊಂಡು ಒಂದಕ್ಕೊಂದು ಹತ್ಕೊಂಡಿದ್ರೆ ಬಿಡಿ ಬಿಡಿ ಮಾಡಿಕೊಂಡು ಆ ಬೋಂಡಾದ ಮೇಲೆ ಎಣ್ಣೆ ಸ್ವಲ್ಪ ತಾಗುವಂಗೆ ಹಿಂಗೆ ಎಣ್ಣೆ ಅದ್ರ ಮೇಲೆ ಬರುವಂಗೆ ಮಾಡಿರಿ. ಅಂದ್ರೆ ಅದ್ರ ಮ್ಯಾಲೆಲ್ಲ ಸರಿಯಾಗಿ ಬೇಯ್ತೈತಿ ಮತ್ತು ಹಗುರವಾಗಿ ಉಬ್ಬತೈತಿ. ಅದು ಹಗುರವಾಗಿ ಬಂದು ಉಬ್ಬತೈತಿ, ಬೋಂಡ ಇನ್ನೂ ಉಬ್ಬಿದಂಗೆ ಆಗ್ತೈತಿ. ಅದಕ್ಕೆ ಈ ರೀತಿ ನೀವು ಎಣ್ಣೆನ ಒಂಚೂರು ಸೌಟಿನಿಂದ ಈ ರೀತಿ ಮ್ಯಾಲೆ ಹಾಕ್ಕೊಂಡ್ರೆ ಸರಿಯಾಗಿ ಉಬ್ಬತೈತೆ ಅದು. ಒಂದು ಸ್ವಲ್ಪ ಫ್ರೈ ಆಗೈತಿ ಅಂತ ಅನ್ನಿಸ್ದಾಗ ಇದನ್ನ ತಿರುವಿ ಹಾಕ್ರಿ. ಎರಡೂ ಕಡೆನೂ ಚಂದಾಗೆ ಫ್ರೈ ಮಾಡ್ಕೊಳ್ರಿ. ಒಳಗೆ ಬದ್ನೆಕಾಯಿ ಇರೋದ್ರಿಂದ ಚಂದಾಗೆ ಬೇಯಬೇಕಾಗ್ತೈತಿ. ನಾವು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೊಂಡಿರ್ತೀವಿ ಎಣ್ಣೆಯಾಗ, ಇನ್ನು ಕಾಲು ಭಾಗದಷ್ಟು ಬೇಯಿಸ್ಕೊಂಡಿರೋದಿಲ್ಲ. ಅದಕ್ಕೆ ಇದನ್ನ ಸರಿಯಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಅಂದ್ರೆ ಮ್ಯಾಲೆಲ್ಲ ಕ್ರಿಸ್ಪಿಯಾಗಿರ್ತೈತಿ, ಒಳಗೆ ಈ ಒಂದು ಬದ್ನೆಕಾಯಿ ಟೇಸ್ಟ್ ಇರ್ತೈತಿ. ಇದ್ರೊಳಗೆ ಬೇಕಿದ್ರೆ ನೀವು ಬದ್ನೆಕಾಯಿ ಒಳಗೆ ಏನಾರ ಸ್ಟಫಿಂಗ್ ಖಾರ ಅಂಥದ್ದು ಫಿಲ್ ಮಾಡ್ಕೋಬೋದು, ಅಥವಾ ಮೆಣಸಿನ್ಕಾಯಿ ಪೇಸ್ಟ್ ಅದನ್ನ ಹಾಕ್ಕೊಂಡು ಮಾಡ್ಬೋದು. ಆದರೆ ನಾನು ನೋಡಿದ ಪ್ರಕಾರ ಆ ಥರ ಏನೂ ಮಾಡಿರಲಿಲ್ಲ. ಅದಕ್ಕೆ ಅದು ಹೆಂಗೆ ಅಲ್ಲಿ ಮಾಡಿರ್ತಾರೆ ಅದು ತಿಂದು ನೋಡಿರೋದನ್ನು ನೋಡಿ ನಾನಿಲ್ಲಿ ಟ್ರೈ ಮಾಡೀನಿ. ಇದೇ ರೀತಿ ಉಳಿದಿರುವಂತಹ ಬದ್ನೆಕಾಯಿಂದಲೇ ಈ ರೀತಿ ಬೋಂಡ ಮಾಡ್ಕೊಳ್ರಿ. ಎಲ್ಲವೂ ಮೊದಲು ಮಾಡಿಟ್ಕೊಳ್ರಿ, ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನಂತ ಹೇಳ್ತೇನೆ. ಎಲ್ಲ ಈ ರೀತಿ ಮಾಡಿಟ್ಕೊಂಡ್ಮೇಲೆ ಬೇಕಿದ್ರೆ ಇದು ಹಿಟ್ಟು ಉಳಿತಂತಂದ್ರೆ ನೀವು ಉಳ್ಳಾಗಡ್ಡಿ ಹಾಕಿನೂ ಬಜ್ಜಿ ಥರ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಮೆಣಸಿನ್ಕಾಯಿನಿಂದನೂ ಮಾಡ್ಕೋಬೋದು. ಈಗ ನಾನಿಲ್ಲಿ ಬದನೆಕಾಯಿ ಬೋಂಡಾನ ರೆಡಿ ಮಾಡಿ ಒಂದು ಪ್ಲೇಟ್ಗೆ ಒಂದು 3 ಸರ್ವ್ ಮಾಡ್ಕೊಳ್ತೀನಿ. ಇದನ್ನು ನಾವು 4 ಬೋಂಡ ಐತಲ್ಲ, ಇದನ್ನ 4 ಭಾಗವಾಗಿ ಕಟ್ ಮಾಡ್ಕೋಬೇಕು. ಅಂದ್ರೆ ನೋಡ್ರಿ, ಈ ರೀತಿ ಪ್ಲಸ್ ಆಕಾರದೊಳಗೆ ಕಟ್ ಮಾಡ್ಕೊಂಡಾಗ ಅದು 4 ಪೀಸಸ್ಗಳಾಕತಿ. ಪೂರ್ತಿ ಏನು ಬೇಡ, ಹಿಂಗಿಷ್ಟು ಮಾಡ್ಕೊಂಡ್ರೆ ಸಾಕು. ಒಳಗೆ ಏನಂತಂದ್ರೆ ನಾವು ಅದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ಹಾಕ್ಕೊಳ್ಬೇಕಾಗ್ತೈತಿ. ನಾನು ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಮರ್ತುಬಿಟ್ಟೆ. ಒಳಗೆ ಅವರು ಶೇಂಗಾ ಪುಡಿ ಹಾಕಿರ್ತಾರೆ, ಅಂದ್ರೆ ಶೇಂಗಾ ಚಟ್ನಿ ಪುಡಿ ಹಾಕಿರ್ತಾರೆ. ಅದು ಸ್ಪೈಸಿಯಾಗಿ ಟೇಸ್ಟ್ ಕೊಡ್ತಿರ್ತೈತಿ. ನಂಗೆ ಅದು ನೆನಪಾಗಲಿಲ್ಲ, ಆಮೇಲೆ ನೆನಪಾಯಿತು. ನೀವು ಅದಕ್ಕೆ ಶೇಂಗಾ ಪುಡಿ ಅದು ಹಾಕ್ರಿ ಮಿರ್ಚಿ ಒಳಗೆ ಚಲೋ. ಈ ಏನು ಮಿರ್ಚಿ ಅಲ್ಲ, ಸಾರಿ, ಬದನೆಕಾಯಿ ಬೋಂಡಾದೊಳಗೆ ಏನು ಕಟ್ ಮಾಡಿರ್ತೀವಲ್ಲ ಅದ್ರೊಳಗೆ ನೀವು ಒಂದು ಸ್ವಲ್ಪ ಫಿಲ್ ಮಾಡಿರಿ. ಮೇಲೆ ಉಳ್ಳಾಗಡ್ಡಿ, ಆಮೇಲೆ ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಇವೆಲ್ಲ ಸಣ್ಣಗೆ ಹೆಚ್ಚಿರೋದು ಹಾಕಿ ಒಂದು ಸ್ವಲ್ಪ ಜೀರಿಗೆ ಪುಡಿ, ಒಂದು ಚಿಟ್ಕಿಯಷ್ಟು, ಕೈ ಬೆರಳಿಗೆ 2 ಬೆರಳಿಗೆ ಎಷ್ಟು ಬರ್ತೈತೆ ಅಷ್ಟು ಚಿಟ್ಕಿಯಷ್ಟು ಜೀರಿಗೆ ಪುಡಿ ಮತ್ತು ಒಂದೆರಡು ಚಿಟ್ಕಿಯಷ್ಟು ಚಾಟ್ ಮಸಾಲ ಹಾಕಿರಿ. ಮತ್ತು ಮ್ಯಾಲೆ ಒಂದು ಸ್ವಲ್ಪ ಲಿಂಬೆಹಣ್ಣಿನ ರಸ ಹಾಕಿರಿ, ಮಸ್ತ್ ಟೇಸ್ಟಿಯಾಗಿರ್ತೈತಿ. ಇದಕ್ಕೆ ನಾ ಹೇಳಿದ್ನಲ್ಲ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಮರ್ತೇನೆ, ನೀವು ಶೇಂಗಾ ಚಟ್ನಿ ಹಾಕೋದನ್ನು ಮಾತ್ರ ಮರಿಬ್ಯಾಡ್ರಿ. ಮ್ಯಾಲೆ ನಿಮ್ಗೇನಾರ ಇಷ್ಟ ಇದ್ರೆ ಹಸಿ ಮೆಣಸಿನ್ಕಾಯಿನ ಎಣ್ಣೆ ಒಳಗೆ ಫ್ರೈ ಮಾಡಿನೂ ಇದ್ರ ಜೊತೆ ತಿನ್ಬೋದು. ಇವತ್ತಿನ ಈ ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ.